ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ವಜ್ಜಲ್ ಗ್ರಾಮದಲ್ಲಿಂದು ಯಾದಗಿರಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಶ್ರೀ ಶರಣಗೌಡ ಎಸ್ ಪಾಟೀಲ್ ಅವರ 54ನೇ ವರ್ಷದ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ವಜ್ಜಲ್ ಗ್ರಾಮದ ಮುಖಂಡರುಗಳು ಅಭಿಮಾನಿ ಬಳಗದಿಂದ ಆಚರಿಸಲಾಯಿತು. ಶರಣಗೌಡ ಎಸ್ ಪಾಟೀಲ್ ಅವರು ಯಾವುದೇ ಜಾತಿ ಭೇದ ಭಾವವಿಲ್ಲದೆ, ಯಾವುದೇ ಪಕ್ಷಾಂತರ ಮಾಡದೆ ಅನೇಕ ಜೀವನ ಸೇವೆಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ತಮ್ಮ ಅಭಿಮಾನಿಗಳು ಆಗಮಿಸಿ ತಮ್ಮ ನೆಚ್ಚಿನ ನಾಯಕನಿಗೆ ಪ್ರೀತಿಯಿಂದ ಸನ್ಮಾನಿಸಿ, ಕೇಕ್ ತಿನ್ನಿಸಿ ಶುಭ ಕೋರಿದರು. ಈ ಕಾರ್ಯಕ್ರಮಕ್ಕೆ ಯಾವುದೇ ಪಕ್ಷಾಂತರ ಮಾಡದೆ ಎಲ್ಲಾ ಮುಖಂಡರುಗಳು ಆಗಮಿಸಿದರು ಹಾಗೂ ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್ ಅವರ ಸಹೋದರರಾದ ಶ್ರೀ ರಾಜ್ ಸಂತೋಷ್ ನಾಯಕ್, ಚಂದ್ರಶೇಖರ್ ಸಾಹುಕಾರ್ ದಂಡಿನ್, ರಾಜಶೇಖರ್ ಗೌಡ ಪಾಟೀಲ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರುಗಳಾದ ಕಿಟ್ಟಪ್ಪ ಸಾಹುಕಾರ್, ಸಿದ್ದನಗೌಡ ಕರಿಬಾವಿ ಹಾಗೂ ಅನೇಕ ಮುಖಂಡರುಗಳು ಪಕ್ಷಾಂತರ ಮಾಡದೆ ಆಗಮಿಸಿ ತಮ್ಮ ನೆಚ್ಚಿನ ಗೆಳೆಯನಿಗೆ ಶುಭ ಕೋರಿದರು. ಶರಣ್ಗೌಡ ಎಸ್ ಪಾಟೀಲ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿದ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸುದ್ದಿಗೋಷ್ಠಿ ಮುಖಾಂತರ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಿಂಗನಗೌಡ ಎಸ್ ಲಿಂಗದಳ್ಳಿ, ಸಂಗಮೇಶ್ ಎಸ್ ದೊರೆ, ಸಿದ್ದನಗೌಡ ಮುದುಗಲ್, ಕಿಟ್ಟಪ್ಪ ಸೌಕಾರ್, ಪರಮಣ್ಣ, ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಮುಖಂಡರುಗಳು, ಅಭಿಮಾನಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಿರ್ಕೊಂಡ್ರ ಹೊತ್ನ್ಯಾಗ ಶರಣಗೌಡರು ಇನ್ನೂ ಭಾಳ ಸಣ್ಣರಿದ್ರು ಅಂತೀನಿ. 9 ತಿಂಗಳದವ್ರು. ಇವತ್ತು 9 ತಿಂಗಳದವ್ರು ಇದ್ರು ಅವರು. ತಂದೆಯನ್ನ ಸರಿಯಾಗಿ ಅಷ್ಟೊಂದು ನೋಡಿಲ್ಲ ಅವರು. ಆದರೆ ಆ ಮನೆತನದ ಒಂದು ಸಂಸ್ಕೃತಿ, ಒಂದು ಇತಿಹಾಸ ಏನಿರ್ತದಲ್ಲ, ಅದು ರಕ್ತದಾಗ ಬಂದಿರ್ತದ. ಅದು ಕೆಲವೊಂದು ಇರ್ತಾರೆ, 4 ಮಂದಿ ಅಣ್ಣ ತಮ್ಮರು ಅದಾರ ಅಂದ್ರೆ ಎಲ್ಲರೂ ಒಳ್ಳೇದಿಂದ ಒಳ್ಳೆ ರೀತಿಯಿಂದ ಇರ್ತಾರೆ. ಆದ್ರೆ ಕೆಲವೊಬ್ರು ಮುಂದೆ ಹೋಗ್ತಿರ್ತಾರೆ, ಕೆಲವೊಬ್ರು ಜೊತೆ ಜೊತೆಗೆ ಇದ್ದು ಅವ್ರು ಮಾಡ್ತಿರ್ತಕ್ಕಂಥ ಕೆಲಸ ಎಲ್ಲ ಗಮನಿಸ್ತಿರ್ತಾರೆ, ಸೈಲೆಂಟಾಗಿ ನೋಡ್ತಿರ್ತಾರೆ. ಅವ್ರ ಪ್ರತಿಭೆ ಯಾವಾಗ ಗೊತ್ತಾಗ್ತದಂದ್ರೆ ಅವರೊಂದು ಟೈಮ್ ಬಂದಾಗ ತೋರಿಸ್ತಾರೆ ಅದು. ಅದ್ರಂಗೆ ಈಗ ನಮ್ಮ ಶರಣಗೌಡರಿಗೆ ಒಂದು ಅವಕಾಶ ಬಂದದ, ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಾರೆ ಹಾಗೂ ಮುಂದಿನ ದಿನಮಾನಗೆ ಒಳ್ಳೆಯ ಅಧಿಕಾರ ಸಿಗಲಿ, ಒಳ್ಳೇದಾಗಲಿ. ಅವ್ರು ಏನಾದರೂ ಒಂದು ಸಾಧಿಸ್ಬೇಕನ್ನೋದು ಒಂದು ಆದ. ಇವತ್ತು ಒಂದು ಸರಿ ಒಂದು ಇನ್ಸಿಡೆಂಟ್ ನಡೆದಾಗ ರೈಲ್ವೇದೊಂದು ಹೋರಾಟ ಮಾಡಮಂತಂದಾಗ ಅವರು, ನಾವು ರಾಘಣ್ಣ ಎಲ್ಲರೂ ಸೇರಿ ಒಂದು ಟೀಮ್ ಮಾಡಿದ್ವಿ. ಎಲ್ಲರೂ ಟೀಮ್ ಮಾಡಿದಾಗ
ಶ್ರೀ ಶರಣಗೌಡ ಎಸ್ ಪಾಟೀಲ್ ಅವರು 54ನೇ ಹುಟ್ಟುಹಬ್ಬವನ್ನು ನಿನ್ನೆ ದರ ವರ್ಷ ಮಾಡೋದಕ್ಕಿಂತ ಸ್ವಲ್ಪ ಈ ಸತೆ ವಿಜೃಂಭಣೆಯಿಂದ ಮಾಡಿದ್ವಿ. ಅದಕ್ಕೆ ಎಲ್ಲರೂ ಸಪೋರ್ಟು ಮಾಡಿದರು. ನಮ್ಮ ಸಂಗಮೇಶ್ ಅವರು, ಮಲ್ಲು ದೊಡ್ಡಮನೆಯವರು, ಕರಿಯಪ್ಪ, ನಮ್ಮ ಉಮೇಶ್ ಅವರು, ಪರಮೇಶಿ ಅವರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದರು. ಆ ಪಾರ್ಟಿ ಈ ಪಾರ್ಟಿ ಅಂತ ಯಾವ ಪಾರ್ಟಿನೂ ಇದು ಮಾಡದೆ ಒಳ್ಳೆ ಸಪೋರ್ಟ್ ಮಾಡಿದರು. ಹೀಗಾಗಿ
ಸುತ್ತಮುತ್ತಲಿನ ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ಸೇರಿರ್ಬೋದು ಸರ್ ಅಂದಾಜು?
ಸುತ್ತಮುತ್ತ ಗ್ರಾಮ ಅಂದರೆ ಸುಮಾರು ನನ್ನ ಅಂದಾಜು ಪ್ರಕಾರ ಒಂದು 800ರಿಂದ 1000 ಜನ ಸೇರಿತ್ತು. ಆದರೂ ತುಂಬ ಚೆನ್ನಾಗಿ ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರು.
Thanks.
ನಮಸ್ಕಾರ. ಶರಣಗೌಡ ಎಸ್ ಪಾಟೀಲ್ ಅವರ 54ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಶರಣಗೌಡ ಅವರು ಅಪಾರವಾದಂಥ ಅಭಿಮಾನಿಗಳನ್ನು ಹೊಂದಿದ್ದಾರೆ ವಜ್ಜಲ್ ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳು ಕೂಡ ಆಗಮಿಸಿ ಒಂದು ಶರಣಗೌಡರ ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಗೆಳೆಯರ ಬಳಗದಿಂದ ಕೂಡ ಅತಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಾವು ಮುನ್ನಿಂಗೂ ನಾವು ಕೂಡ ಮಾತಾಡ್ಕೊಂಡಿದ್ವಿ. ಅದೇ ರೀತಿಯಾಗಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದರು. ಯಾವುದೇ ಪಕ್ಷ ಭೇದವನ್ನು ಮರೆತು ಗೌಡರಿಗೆ ಒಂದು ಹುಟ್ಟುಹಬ್ಬವನ್ನು ತುಂಬ ಹೃದಯದಿಂದ ಆಚರಣೆ ಮಾಡಿದ್ರು.
Thank you sir.
ನಿನ್ನೆ ದಿವಸ ನನ್ನ ಹುಟ್ಟುಹಬ್ಬದ ದಿನದಂದು ಸುತ್ತಮುತ್ತಲಿನ ಗ್ರಾಮದಿಂದ ಎಲ್ಲ ನನ್ನ ಅಭಿಮಾನಿ ಬಳಗದವರು ಬಂದು ಒಳ್ಳೆಯ ಅದ್ಧೂರಿಯಿಂದ ನನ್ನ ಹುಟ್ಟುಹಬ್ಬವನ್ನು ಮಾಡಿದರು. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮೂರಿನ ಎಲ್ಲ ನನ್ನ ಸ್ನೇಹಿತರು ಎಲ್ಲ ಎರಡೂ ಪಾರ್ಟಿ, ಯಾವ ಕಾಂಗ್ರೆಸ್ BJP ಅಂತ ಯಾರೂ ನೋಡಿಲ್ಲ. ನಾವು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಇದ್ದರು, ಎಲ್ಲರೂ BJPಯವರು ಭಾಳ ಸಪೋರ್ಟ್ ಮಾಡಿ ನನ್ನ ಹುಟ್ಟುಹಬ್ಬ ಮಾಡಿದರು. ಅದಕ್ಕೆ ನಮ್ಮ ಊರು ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಸಂಘಗೂ ನಿಂಗೂ ನಮ್ಮ ದೊಡ್ಡ ಮನೆ ಮಲ್ಲು, ಪರಮೇಶಿ, ಸಿದ್ದು ಅಬ್ಬ್ಯಾಳಿ ಮತ್ತು ಇನ್ನೂ ಅನೇಕರದಾರ. ನಮ್ಮ ಕೂಲಿಯಪ್ಪ MLA Kallatti ಅವರು ಅನೇಕ ಜನ ಬಂದು ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿ ಭಾಳ ನನಗೆ ಸಂತೋಷ ಆಯ್ತು.